ನಾಪೋಕ್ಲು ಸಮುದಾಯ ಆರೋಗ್ಯ ಕೇಂದ್ರದ ಕಟ್ಟಡಗಳ ದುರಸ್ತಿಗೆ 65 ಲಕ್ಷ ರೂಪಾಯಿ ಬಿಡುಗಡೆಯಾಗಿದ್ದು, ಗುದ್ದಲಿ ಪೂಜೆಯಿಂದ ಶನಿವಾರ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ಶಾಸಕರಾದ ಎಎಸ್ ಪೊನ್ನಣ್ಣ ಅವರು ನೆರವೇರಿಸಿ ಸರ್ಕಾರ ಹಾಗೂ ಆರೋಗ್ಯ ಇಲಾಖೆಯಿಂದ ಬಿಡುಗಡೆಯಾದ 65 ಲಕ್ಷ ರೂಪಾಯಿಯಲ್ಲಿ ಅತಿ ಶೀಘ್ರವಾಗಿ ಕಾಮಗಾರಿ ನಡೆಯಲಿದೆ ಎಂದರು.
ನಾಪೋಕ್ಲು ಆಸ್ಪತ್ರೆಯ ಕೊಠಡಿಗಳು ಬಹುಶಃ 30-40 ವರ್ಷಗಳಿಂದ ಯಾವುದೇ ರೀತಿಯಾದಂಥ ದುರಸ್ತಿಯನ್ನು ಕಂಡಿರಲಿಲ್ಲ. ಆ ದುರಸ್ತಿ ಕಾಮಗಾರಿಗಳಿಗೆ ಇವತ್ತು 65 ಲಕ್ಷ ರೂಪಾಯಿಯನ್ನು ಸರ್ಕಾರ ಆರೋಗ್ಯ ಇಲಾಖೆಯವರು ಬಿಡುಗಡೆ ಮಾಡಿದ್ದಾರೆ. ಆ ಕಾಮಗಾರಿಯನ್ನು ತುರ್ತಾಗಿ ಚಾಲನೆ ಕೊಟ್ಟು ಪೂರೈಸಬೇಕು ಅಂತೇಳಿ ಇವತ್ತು ಅದನ್ನು ವೀಕ್ಷಣೆ ಮಾಡಿ ಚಾಲನೆಯನ್ನು ಕೊಟ್ಟಿದ್ದೇವೆ. ಹಾಗೆಯೇ ಬೇರೆ ಬೇರೆ ಆಸ್ಪತ್ರೆ, ಅದು ಸಂಪಾಜೆಯಿಂದ ಹಿಡಿದು ಮಡಿಕೇರಿ ತಾಲೂಕಿನಲ್ಲಿ ವಿವಿಧ ಆಸ್ಪತ್ರೆಗಳಿಗೆ ದುರಸ್ತಿಗೋಸ್ಕರ ಹಣವನ್ನು ಸರ್ಕಾರ ಬಿಡುಗಡೆ ಮಾಡಿದೆ. ಒಟ್ಟಾಗಿ ಬಹುಶಃ 1.5 ಕೋಟಿ, ಮಡಿಕೇರಿ ತಾಲೂಕಿಗೆ 1.5 ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ.
ಸಂಪಾಜೆ, ಮಡಿಕೇರಿ ಸೇರಿದಂತೆ ವಿವಿಧ ಆಸ್ಪತ್ರೆಗಳ ದುರಸ್ತಿಗೆ ಮಡಿಕೇರಿ ತಾಲೂಕಿಗೆ ಒಟ್ಟು 1.5 ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ ಎಂದರು. ಇಲ್ಲಿ ಆಸ್ಪತ್ರೆಯ ಸಿಬ್ಬಂದಿಗಳ ಕೊರತೆಯನ್ನು ನೀಗಿಸಲಾಗುವುದು ಎಂದ ಅವರು, ಆಸ್ಪತ್ರೆಯ ಸಿಬ್ಬಂದಿಗಳ ವೇತನ ದೊರಕದೇ ಇರುವುದರ ಬಗ್ಗೆ ದೂರುಗಳಿದ್ದು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಈ ಸಂದರ್ಭ ಕೆಲವು ಪ್ರಮುಖರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಕ್ಷದ ಪ್ರಮುಖರು, ಆರೋಗ್ಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಪಕ್ಷದ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.
ಹಲವಾರು ಸಮಸ್ಯೆಗಳು ಆಸ್ಪತ್ರೆಯ ಆಡಳಿತದಲ್ಲಿ ನಾವು ಎದುರಿಸ್ತಾ ಇದ್ದೀವಿ. ಮುಖ್ಯವಾಗಿ ಗ್ರೂಪ್ ಡಿ ಅವರಿಗೆ ಮತ್ತು ಟೆಕ್ನಿಷಿಯನ್ಗಳಿಗೆ ಯಾರು ಹೊರಗುತ್ತಿಗೆ ಆಧಾರದ ಮೇಲೆ ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವರ ಸಂಬಳ ಕೊಟ್ಟಿರಲಿಲ್ಲ ಅಂತ ಹೇಳುವಂಥ ಒಂದು ಅವರ ದೂರನ್ನು ಕೂಡ ಇವತ್ತು ಪರಿಗಣಿಸಿ ಈ ಹೊರಗುತ್ತಿಗೆಯಲ್ಲಿರುವಂಥವರ ಸಂಬಳ ಕೊಡೋ ಜವಾಬ್ದಾರಿ ಯಾವ ಏಜೆನ್ಸಿಯ ಮೂಲಕ ಅವರು ಬಂದಿರ್ತಾರೆ ಅವ್ರದ್ದಾಗಿರ್ತದೆ. ಗುತ್ತಿಗೆ ಅಲ್ಲಿರುವಂಥ ಒಂದು ಷರತ್ತೇನು ಅಂತ ಹೇಳಿದ್ರೆ, ಸರ್ಕಾರದಿಂದ ಅನುದಾನ ಬರೋವರೆಗೂ ಅವ್ರು ಕಾಯಬಾರ್ದು, 3 ತಿಂಗಳವರೆಗೂ ಅವರು ಸಂಬಳವನ್ನು ಪೂರೈಸಬೇಕು ಅಂತ ಹೇಳುವಂಥದ್ದು. ಆ ರೀತಿಯಾಗಿ ಇಲ್ಲಿಯ ಈ ಏಜೆನ್ಸಿ ಕ್ರಮ ಜರುಗಿಸಲಿಲ್ಲ ಅಂತ ಹೇಳುವಂಥದ್ದು ಕೂಡ ಈಗ ನನ್ನ ಗಮನಕ್ಕೆ ಬಂದಿದೆ. ಈಗಲೇ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸರ್ಕಾರದಿಂದ ಬಹುಶಃ ಇವತ್ತು ಅನುದಾನ 1.5 ಕೋಟಿವರೆಗೂ ಅನುದಾನವನ್ನು ನಾವು ಸ್ವೀಕಾರ ಮಾಡ್ತಾ ಇದ್ದೀವಿ. ನಾಳೆ ಅಷ್ಟೊತ್ತಿಗೆ ಅವರೆಲ್ಲ ಸಂಬಳ ಏನಿದೆ ಬಾಕಿ ಇರುವಂಥದ್ದನ್ನು ಸೇರಿಸಿ ಬಿಡುಗಡೆ ಮಾಡ್ತೀವಿ ನಾಳೆ ನಾಡಿದ್ದಲ್ಲಿ ಅಂತ ಹೇಳುವಂಥ.
ಗಳಿಸುವಂಥ ಅವಕಾಶಗಳನ್ನು ಆ ದೇವರು ಕೊಡಲಿ. ಇನ್ನು ಹೆಚ್ಚಿನ ಒಳ್ಳೆಯ ಕೆಲಸಗಳು ಮಾಡುವಂಥ ಇನ್ನು ಹೊಸ ಹೊಸ ಯೋಗಗಳು ಅವಕಾಶಗಳು ಕೊಟ್ಟು ಆ ಕೊಡಗಿನ ಸಮಗ್ರ.
ಹೌದು ಸರ್, ಅದರಲ್ಲಿ 15 ಸರ್. ಈಗ ನಿನ್ನೆಯಿಂದ ಹಾಕಿದ್ದಾರೆ ಸರ್. 4.